ರತ್ನಾಕರಾಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜಶ್ರೀ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಕ್ಷೇತ್ರದ ಗ್ರಾಮ ದೇವತೆಯ ಪಾದಾರವಿಂದಗಳಲ್ಲಿ ಶರಣಾಗತಿಯನ್ನು ಬೇಡ್ತಾ, ವ್ಯಾಸಪೀಠದ ಮೇಲೆ ಆಸೀನರಾಗಿರುವಂಥ ಎಲ್ಲ ಹಿರಿಯರಿಗೆ, ನೆಲೆದಿರುವಂಥ ಎಲ್ಲ ನನ್ನ ನೆಚ್ಚಿನ ದೇಶಭಕ್ತ ಬಂಧುಗಳಿಗೆ, ಮಾತಾ ಭಗಿನಿಯರಿಗೆ, ಅಕ್ಕ ಅಣ್ಣಂದಿರಿಗೆ, ಹಿಂದೂ ಧರ್ಮದ ರಕ್ಷಕ ಕಾರ್ಯಕರ್ತ ಅಣ್ಣಂದಿರಿಗೆ, ಮಾತೃಶಕ್ತಿ ಸಮಸ್ತ ತಾಯಂದಿರಿಗೆ ಹಾಗೂ ಎಲ್ಲ ಹಿರಿ ಕಿರಿಯರ ಪಾದಗಳಿಗೆ ನನ್ನ ಹಣೆಚ್ಚಿ ನಮಿಸುತ್ತೇನೆ. ನನ್ನ ನೆಚ್ಚಿನ ಬಂಧುಗಳೇ, ಆಗಲೇ ಬರಬೇಕಾದ್ರೆ ಹೇಳ್ತಾ ಇದ್ರು, ಕಡಬ ಪ್ರಖಂಡದಲ್ಲಿ ವಿಶ್ವ ಹಿಂದೂ ಪರಿಷತ್ನ ಯಾವುದೇ ಕಾರ್ಯಕ್ರಮ ಆದರೂ ಪ್ರತಿ ವರ್ಷ ಮಳೆ ಬೀಳುತ್ತೆ ಅಂತ. ಬಹುಶಃ ಭಗವಂತನ ಪ್ರೀತಿ ಇರ್ಬೋದೇನೋ, ಭಗವಂತ ತೋರಿಸುವಂತ ಆಶೀರ್ವಾದ ರೂಪ ಇರ್ಬೋದೇನೋ ಗೊತ್ತಿಲ್ಲ. ಆದ್ರೆ ಪ್ರತಿ ವರ್ಷ ಕಾರ್ಯಕ್ರಮದ ಸಮಯದಲ್ಲಿ ಮಳೆ ಬಿದ್ದ ನಂತರವೂ, ಆಗ್ಲೇ ಬರಬೇಕಾದ್ರೆ ಬಹಳ ಜೋರ್ ಮಳೆ ಬೀಳ್ತಾ ಇತ್ತು. ಆಗ ಅನಿಸ್ತು, ಇಂತಹ ಧಾರಾಕಾರವಾದ ಮಳೆ ಪ್ರತಿ ವರ್ಷ ಬಿದ್ದಾಗಲೂ ಸಹ ಈ ಕಡಬ ಪ್ರಖಂಡದ ಸಮಸ್ತ ಹಿಂದೂ ಬಾಂಧವರು ಧಾರಾಕಾರವಾದ ಮಳೆಗಿಂತ ಹೆಚ್ಚಿನ ಪ್ರಜ್ವಲತೆಯಿಂದ ಉರಿಯುವುದು ನಮ್ಮ ಎದೆಯಲ್ಲಿರ್ತಕ್ಕಂಥ ಹಿಂದುತ್ವದ ಜ್ವಾಲೆ ಅನ್ನೋ ನಿಟ್ಟಿನಲ್ಲಿ ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತೀರಾ, ಪ್ರತಿ ವರ್ಷ ಇದೇ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನ ಮಾಡ್ತೀರಲ್ಲ, ಅದು ಹಿಂದುತ್ವದ ಜ್ವಾಲೆ, ಅದು ಹಿಂದುತ್ವ ನಮಗೆ ನಮ್ಮಲ್ಲಿ ತುಂಬಿಸುವಂತ ಶಕ್ತಿ. ಅಂತಹ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಮಾಡುವಂತ ಎಲ್ಲ ಕಾರ್ಯಕರ್ತ ಅಣ್ಣಂದಿರಿಗೆ, ಮಾತೃಶಕ್ತಿಯ ತಾಯಂದಿರಿಗೆ ವಿಶೇಷವಾಗಿ ನನ್ನ ನಮನವನ್ನ ಸಲ್ಲಿಸ್ತೀನಿ. ಬಹುಶಃ ವಿಶ್ವ ಹಿಂದೂ ಪರಿಷತ್ ಈಗ ಸುಮಾರು ಅರವತ್ತನೇ ವರ್ಷಕ್ಕೆ ಕಾಲಿಡ್ತಾ ಇರೋದ್ರಿಂದ ಆರು ದಶಕಗಳು ಕಳೆದಿವೆ ವಿಶ್ವ ಹಿಂದೂ ಪರಿಷತ್ನ ಸ್ಥಾಪನೆಯಾಗಿ. ಈ ಆರು ದಶಕಗಳಲ್ಲಿ ವಿಶ್ವ ಹಿಂದೂ ಪರಿಷತ್ ಅಥವಾ ಸಮಸ್ತವಾಗಿ ಒಟ್ಟಿನಲ್ಲಿ ಹಿಂದೂ ಸಂಘಟನೆಗಳು ಏನು ಮಾಡಿವೆ ಅನ್ನೋ ಪ್ರಶ್ನೆ ಅನೇಕರಿಗಿರುತ್ತೆ. ವಿಶ್ವ ಹಿಂದೂ ಪರಿಷತ್ ಸ್ಥಾಪನೆ ಆಗಿ ಆರು ದಶಕಗಳಲ್ಲಿ, ಅರ್ಥಾತ್ ಬರೋಬ್ಬರಿ ಅರವತ್ತು ವರ್ಷಗಳಲ್ಲಿ ವಿಶ್ವ ಹಿಂದೂ ಪರಿಷತ್ ಮಾಡಿರುವಂತ ಕೆಲಸ ಎಂಥದ್ದು ಅಂತ ಕೇಳಿದ್ರೆ, ಐವತ್ತು ಸಾವಿರಕ್ಕೂ ಹೆಚ್ಚಿನ, ಎಂಬತ್ತು ಸಾವಿರಕ್ಕೂ ಹೆಚ್ಚು ಸಮಿತಿಗಳನ್ನ ನಿರ್ಮಿಸಿದೆ, ಐವತ್ತು ಸಾವಿರಕ್ಕೂ ಹೆಚ್ಚು ಸೇವಾ ಕಾರ್ಯಗಳನ್ನ, ಸೇವಾ ಚಟುವಟಿಕೆಗಳನ್ನ ಮುಂದೆ ನಿಂತು ನಡೆಸ್ತಾ ಇದೆ, ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಸತ್ಸಂಗಗಳನ್ನ ದೇಶದಾದ್ಯಂತ ವಿಶ್ವದಾದ್ಯಂತ ನಿರ್ಮಿಸಿದೆ. ಅಷ್ಟೇ ಅಲ್ಲದೆ ಪ್ರಸ್ತುತ ಈಗಿನ ಸಮಯದಲ್ಲಿ ಇಡೀ ವಿಶ್ವದಲ್ಲಿ Fiji, New Zealand, U S A, United ಕಿಂಗ್ಡಮ್ನಂತಹ ಹದಿನೇಳು ದೇಶಗಳಲ್ಲಿ ಮತ್ತು ಅದನ್ನು ಹೊರತುಪಡಿಸಿ ಸಿಂಗಪೂರ್, ಸೌತ್ ಆಫ್ರಿಕಾ ಅಂತ ದೇಶಗಳಲ್ಲಿ ಎಚ್ ಎಸ್ ಎಸ್, ಇಸ್ಕಾನ್, ರಾಮಕೃಷ್ಣಾಶ್ರಮದೊಂದಿಗೆ ಇಡೀ ವಿಶ್ವದಲ್ಲೇ ಕೆಲಸ ಮಾಡ್ತಾ ಇರುವಂತ ವಿಶ್ವದ ಅತ್ಯಂತ ದೊಡ್ಡ ಹಿಂದೂ ಸಂಘಟನೆ ಅಂತ ಯಾವ್ದಾದ್ರು ಇದ್ರೆ ಅದು ನಮ್ಮ ವಿಶ್ವ ಹಿಂದೂ ಪರಿಷತ್. ಅರವತ್ತು ವರ್ಷದಲ್ಲಿ ವಿಶ್ವದಾದ್ಯಂತ ವಿಶ್ವ ಹಿಂದೂ ಪರಿಷತ್ ಮಾಡಿರುವಂತ ಕೆಲಸ ಯಾವುದು ಅಂತ ಕೇಳಿದ್ರೆ, ಹಿಂದೂಗಳನ್ನ ಹಿಂದೂಗಳನ್ನಾಗಿಸುವ ಕೆಲಸ ಮಾಡಿದೆ. ಕಾರಣ ಏನಕ್ಕೆ ಅಂದ್ರೆ, ಇವತ್ತಿನ ದಿನ ಹಿಂದೂಗಳ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂದ್ರೆ, ಒಬ್ಬ ಹಿಂದುವನ್ನ ಅತ್ಯಂತ ಸುಲಭವಾಗಿ ಕ್ರಿಶ್ಚಿಯನ್ ಮತಾಂತರ ಮಾಡ್ಬೋದು, ಒಬ್ಬ ಹಿಂದುವನ್ನ ಅತ್ಯಂತ ಸುಲಭವಾಗಿ ಮುಸಲ್ಮಾನನಾಗಿ ಮತಾಂತರ ಮಾಡ್ಬೋದು, ಒಬ್ಬ ಹಿಂದುವನ್ನ ಅತ್ಯಂತ ಸುಲಭವಾಗಿ ಸೆಕ್ಯುಲರ್ ಆಗಿಸ್ಬೋದು, ಒಬ್ಬ ಹಿಂದುವನ್ನ ಅತ್ಯಂತ ಸುಲಭವಾಗಿ ಕಮ್ಯುನಿಸ್ಟ್ ಆಗಿಸ್ಬೋದು, ಆದ್ರೆ ಹಿಂದುವನ್ನ ಹಿಂದೂ ಆಗಿಸೋದು ಕಷ್ಟ ಆಗಿದೆ ಇವತ್ತಿನ ದಿನದಲ್ಲಿ. ಅಂತಹ ಸಂದರ್ಭದಲ್ಲಿ ರಾಜಕೀಯ ಆಸಕ್ತಿಗಳಲ್ಲಿ ಒಡೆದೋಗಿದ್ದಂತ ಹಿಂದೂಗಳು, ಜಾತ್ಯತೀತತೆಯ ಚಿಂತನೆಯಲ್ಲಿ ಒಡೆದೋಗಿದ್ದಂತ ಹಿಂದೂಗಳು, ಬೇರೆ ಬೇರೆ ತತ್ವ ಸಿದ್ಧಾಂತಗಳ ಹೆಸರಲ್ಲಿ ಒಡೆದೋಗಿದ್ದಂತ ಹಿಂದೂಗಳು, ತಮ್ಮ ಜಾತಿ ಉಪಜಾತಿಗಳ ಹೆಸರಲ್ಲಿ ಒಡೆದೋಗಿದ್ದಂತ ಹಿಂದೂಗಳು, ಎಲ್ಲಾ ಹಿಂದೂಗಳಿಗೂ ವಿಶ್ವ ಹಿಂದೂ ಪರಿಷತ್ ಒಂದು ಕರೆ ಕೊಡ್ತು. ಯಾವ ಕರೆ? ನಿಮ್ಮ ರಾಜಕೀಯ ಆಸಕ್ತಿ ಯಾವುದೇ ಇರ್ಲಿ, ಅದನ್ನ ನಿಮ್ಮ ಮನೆ ಒಳಗಿಟ್ಕೊಳ್ಳಿ. ನಿಮ್ಮ ಜಾತಿ ಉಪಜಾತಿ ಯಾವುದೇ ಇರ್ಲಿ, ಅದನ್ನ ನಿಮ್ಮ ಮನೆ ದೇವ್ರ ಕೋಣೆ ಒಳಗಿಟ್ಕೊಳ್ಳಿ. ಪ್ರತಿಯೊಬ್ಬ ಹಿಂದೂ ತನ್ನ ಮನೆಯ ದೇವ್ರ ಕೋಣೆಯನ್ನ ದಾಟಿ ಮನೆ ಹೊಸಲು ದಾಟಿ ಹೊರಗೆ ಬರಬೇಕಾದ್ರೆ ರಾಜಕೀಯ ಆಸಕ್ತಿ, ಜಾತಿ, ಮತ, ಪಂಥ, ಉಪಜಾತಿ ಎಲ್ಲವನ್ನೂ ಬದಿಗಿಟ್ಟು ಹೆಗಲ ಮೇಲೊಂದು ಕೇಸರಿ ಶಲ್ಯ, ಹಣೆ ಮೇಲೆ ಕೇಸರಿ ತಿಲಕ ಇಟ್ಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆಯಲ್ಲಿ ಮನೆ ಬಿಡಿ ಅನ್ನೋ ಸಂದೇಶವನ್ನ ವಿಶ್ವ ಹಿಂದೂ ಪರಿಷತ್ ಕೊಡ್ತು. ಆ ಸಂದೇಶ ಕೊಟ್ಟಿದ್ದಾಗಿಂದ ಈ ಆರು ದಶಕಗಳಲ್ಲಿ ಹಿಂದೂಗಳು ಬಹಳ ದೊಡ್ಡ ಮಟ್ಟಕ್ಕೆ ಸಂಘಟಿತರಾಗಿದ್ದೀವಿ. ಎಷ್ಟರ ಮಟ್ಟಿಗೆ ಅಂದ್ರೆ, ಒಂದೇ ಒಂದು ಉದಾಹರಣೆಯನ್ನು ನೀಡ್ತೀನಿ. ಮೊನ್ನೆ ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಕಾರ್ಯಕ್ರಮದ ಹತ್ರ ಒಬ್ರು ಮಾತಾಡ್ತಾ ಇದ್ರು. ನನ್ನ ಜೊತೆ ಕುತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಹಿರಿಯರೊಬ್ರು ಹೇಳಿದ್ರು, ಈಗ ಕಾರ್ಯಕ್ರಮಕ್ಕೆ ಬರ್ತಾ ಇರ್ಬೇಕಾದ್ರೆ ಹೈವೇನಲ್ಲಿ ಒಂದಿಷ್ಟು ಜನ ಎರಡು ಎರಡು ಮೂರು ಬೈಕ್ನವರು ಅವ್ರ ಕಾರಲ್ಲಿ ಬರ್ತಾ ಇರ್ಬೇಕಾದ್ರೆ ಎರಡು ಮೂರು ಬೈಕ್ನವರು ಅಕ್ಕಪಕ್ಕ ತೊಂದರೆ ಕೊಡ್ತಾ ಇದ್ರಂತೆ. ಮುಂದೆ ಬಂದು ಬಂದು ಇವ್ರ ಕಾರ್ನಲ್ಲಿ ಕೂತಿದ್ದವ್ರು ಸುಮ್ಮನೆ ಕೂತಿದ್ರು. ಸ್ವಲ್ಪ ಹೊತ್ತಾದ್ಮೇಲೆ ಈ ಬೈಕ್ ನಲ್ಲಿ ಯಾರು ತೊಂದರೆ ಕೊಡ್ತಾ ಇದ್ರು ಅವ್ರ ಕಾರ್ನಲ್ಲಿ ಕೂತಿರೋರ್ನ ಕಡೆ ಒಂದ್ ಒಂದ್ಸಲ ಕಣ್ಣಾಡ್ಸಿದ್ರಂತೆ. ಕಾರ್ನಲ್ಲಿ ಕೂತಿದ್ದವರು ಕಾರ್ಯಕರ್ತರು ಹೆಗಲ ಮೇಲೆ ಕೇಸರಿ ಶಲ್ಯ ಹಾಕೊಂಡಿದ್ರು. ಅವ್ರು ಹೇಳಿದ್ರು, ಈ ರೀತಿ ಅನೇಕ ನಿಮಿಷಗಳ ಕಾಲ ತೊಂದರೆ ಕೊಡ್ತಿದ್ದವರು ಹೆಗಲ ಮೇಲೆ ಕೇಸರಿ ಶಲ್ಯ ನೋಡಿದ ತಕ್ಷಣ ಪಕ್ಕದ ಬೈಕ್ ಅವನಿಗೆ ನಮಗೂ ಕೇಳಿಸೋ ತರ ಹೇಳಿದ್ರು, ಅರೆ ಈ ಕೇಸರಿ ಶಲ್ಯ ಹಾಕೊಂಡವ್ರೆ ಬಜರಂಗದವ್ರು ಇರ್ಬೋದು, ನಮ್ಮ ಮನೆಯವ್ರಿಗೂ ಬರ್ತಾರೆ, ಸುಮ್ಮನೆ ಬಾರಪ್ಪ, ಏನಕ್ಕೆ ತೊಂದ್ರೆ ಅಂತ ಹೇಳ್ಕೊಂಡೋದ್ರು ಅಂತ. ಅಂದ್ರೆ ಆ ರೀತಿಯ ಭಯವನ್ನ ಸಮಾಜದಲ್ಲಿ ಮೂಡಿಸಿ ಶಿಸ್ತನ್ನ ಕಾಪಾಡುವಂತ ಕೆಲಸ ಇದೆಯಲ್ಲ, ಆ ಕೆಲಸವನ್ನ ನಿರಂತರವಾಗಿ ಹಿಂದೂ ಸಂಘಟನೆಗಳು ಮಾಡ್ತಾ ಇವೆ. ಈ ಸಂಘಟನೆಯ ಪ್ರಭಾವ ಎಷ್ಟರ ಮಟ್ಟಿಗೆ ಸಂಘಟಿತರಾಗಿದ್ದಾರೆ ಹಿಂದೂಗಳು ಈಗಿನ ಸಮಯದಲ್ಲಿ ಅಂದ್ರೆ, ಇದೇ ರೀತಿಯ ಇನ್ನೊಂದು ಘಟನೆ ನಡೀತು. ಇದು ಬೆಂಗಳೂರಿನಲ್ಲಿ ನನ್ನ ಕಣ್ಣು ಮುಂದೆ ನಡೆದಂತ ಘಟನೆ ಇದು. ನಮ್ಮಪ್ಪ ಆಟೋ ಚಾಲಕರಾಗಿರೋದ್ರಿಂದ ನಾನು ನಮ್ಮಪ್ಪ ಬೆಂಗಳೂರಿನಲ್ಲಿ ಎಲ್ಲೇ ಓಡಾಡಿದ್ರು ನಮ್ಮ ಆಟೋದಲ್ಲೇ ಹೋಗ್ತಾ ಇರ್ತೀವಿ. ಇದೇ ರೀತಿ ಹೋಗ್ಬೇಕಾದ್ರೆ ಕೆಲವು ತಿಂಗಳ ಹಿಂದೆ ನಡೆದಂತ ಘಟನೆ. ಆಟೋದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಜೋರ್ ಜೋರಾಗಿ ಯಾರೋ ಮಾತಾಡ್ತಾ ಇದ್ರು. ಗಲಾಟೆ ಆಗ್ತಾ ಇದೆ ಅಂತ ಗೊತ್ತಾಯ್ತು. ಗಲಾಟೆ ಏನಕ್ಕೆ ಆಗ್ತಾ ಇದೆ ಅಂತ ಗೊತ್ತಿರ್ಲಿಲ್ಲ. ನಾವು ಸ್ವಲ್ಪ ಹೊತ್ತು ಗಾಡಿ ಪಕ್ಕಕ್ಕೆ ಹಾಕಿ ಏನ್ ಗಲಾಟೆ ಆಗ್ತಾ ಇದೆಯಲ್ಲ ನೋಡೋಣ ಅಂತ ಹೋಗಿ ನಿಂತ್ವಿ. ಗಲಾಟೆ ಏನಕ್ಕಾಗ್ತಾ ಇತ್ತು ಅಂದ್ರೆ, ಒಬ್ಬ ಬೈಕ್ ಸವಾರ ಬೇರೆ ತಪ್ಪು ದಾರಿಯಿಂದ ಬಂದು ಕಾರಿಗೆ ಟಚ್ ಮಾಡಿದ್ರು. ಕಾರಿಗೆ ಡೆಂಟ್ ಆಗಿತ್ತು. ಕಾರಿನ ಮಾಲೀಕರು ಕೆಳಗಿಳಿದು ಬೈಕ್ ಸವಾರನ್ಗೆ ಜೋರ್ ಜೋರ್ ಬೈತಾ ಇದ್ರು, ಬುದ್ಧಿ ಇಲ್ವೇನಯ್ಯ ನಿನಗೆ, ಗಾಡಿ ಓಡ್ಸಕ್ ಬರಲ್ಲ ಅಂದ್ರೆ ಏನಕ್ಕೆ ಗಾಡಿ ತರ್ತೀರಾ ರೋಡ್ಗೆ ಅಂತ ತುಂಬಾ ಹೊತ್ತು ಬೈತಾ ಇದ್ರು. ಇಷ್ಟೆಲ್ಲ ಬೈದಾದ್ಮೇಲೆ ಕೊನೆಗೆ ಆ ಕಾರಿನ ಮಾಲೀಕರು ಎದುರುಗಡೆ ಇದ್ದಂತ ಬೈಕ್ ಸವಾರನಿಗೆ ಹೇಳಿದ ಒಂದೇ ಒಂದು ಮಾತು, ನೋಡು ಕಾರಿಗೆ ಡೆಂಟ್ ಆಗಿದೆ, ನಿನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಬೈದಿದ್ದು ಮಾತ್ರ ಅಲ್ಲ, ಆಗಿರೋ ಡೆಂಟಿನ್ ರಿಪೇರಿಗೆ ದುಡ್ಡು ಕಟ್ಟಿಸ್ಕೊಂಡು ಕಳಿಸ್ತಾ ಇದ್ದೆ. ಆದ್ರೆ ನಿನ್ನ ಹಣೆನಲ್ಲಿ ಕುಂಕುಮ ನೋಡ್ದೆ ನೀನೊಬ್ಬ ಹಿಂದೂ ಅಂತ ಸುಮ್ಮನೆ ಬಿಟ್ಟಿದ್ರು ಹೋಗು ಅಂತ ಹೇಳಿ ಕಳಿಸಿದ್ರು. ಒಬ್ಬ ಹಿಂದುವಿಗೆ ಇನ್ನೊಬ್ಬ ಹಿಂದುವನ್ನು ನೋಡಿದ ಕೂಡಲೇ ಬರಬೇಕಾದಂತ ಭ್ರಾತೃತ್ವದ ಮನೋಭಾವನೆ ಅದು. ಇಂತಹ ಭ್ರಾತೃತ್ವದ ಮನೋಭಾವನೆ, ಇಂತಹ ಸಂಘಟಿತ ಮನೋಭಾವನೆಯನ್ನ ಸಮಸ್ತ ಹಿಂದೂಗಳಲ್ಲಿ ಮೂಡಿಸುವಂತ ಕೆಲಸವನ್ನ ನಮ್ಮ ಹಿಂದೂ ಸಂಘಟನೆಗಳು ಮಾಡ್ತಾ ಇವೆ. ಅದರ ಪ್ರತಿಫಲವಾಗಿ ಇವತ್ತಿನ ದಿನ ಹಿಂದೂಗಳಲ್ಲೊಂದು ಸ್ವಾಭಿಮಾನದ ಕಿಚ್ಚು ಮೂಡಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ, ಭಾರತ ಚಂದ್ರಯಾನ ಮೂರಿನ ಲಾಂಚ್ ಆದಾಗ, ಭಾರತ ಸಕ್ಸಸ್ ಆದಾಗ, ಚಂದ್ರಯಾನ ಮೂರ್ನ ಪ್ರಾಜೆಕ್ಟ್ ಅಲ್ಲಿ ಸಕ್ಸಸ್ ಆದಾಗ ಇಡೀ ಜಗತ್ತು ಅದನ್ನು ನೋಡಿ ಬೆರಗಾಯ್ತು. ಯಾವ ಪಾಯಿಂಟ್ ನಲ್ಲಿ ನಮ್ಮ ನೋವರ್ ಇಳುತ್ತೋ ಆ ಪಾಯಿಂಟ್ ಅನ್ನು ಶಿವಶಕ್ತಿ ಪಾಯಿಂಟ್ ಅಂತ ಹೆಸರನ್ನು ಕೊಡಲಾಯ್ತು. ಇದೇ ಕೆಲಸ ಅಕಸ್ಮಾತ್ ಏನಾದ್ರೂ ಹತ್ತು ಇಪ್ಪತ್ತು ವರ್ಷದ ಹಿಂದೆ ಆಗಿದ್ದಿದ್ರೆ ನಮ್ಮದೇ ಹಿಂದೂಗಳು ಯಾವ್ಯಾವ ರೀತಿ ಎಲ್ಲ ಮಾತಾಡ್ತಾ ಇದ್ರು, ಅಯ್ಯೋ ಚಂದ್ರನ ಮೇಲೆ ಯಾವ್ದೋ ಪಾಯಿಂಟ್ ಶಿವಶಕ್ತಿ ಅಂತ ಯಾಕೆ ಹೆಸರಿಟ್ಟಿದ್ದೀರಾ ನೀವು, ಏನಕ್ಕೆ ಮತ್ತೆ ವಾಪಸ್ ಆ ವಾಪಸ್ ನಮ್ಮ ಪುರಾಣಗಳಿಗೆ ಹೋಗ್ತಾ ಇದ್ದೀರಾ ನೀವು ಅಂತ ನಮ್ಮದೇ ಹಿಂದೂಗಳು ಮಾತಾಡ್ತಾ ಇದ್ರೇನೋ. ಆದ್ರೆ ಈ ಅರವತ್ತು ವರ್ಷದಲ್ಲಿ ನಮ್ಮ ಹಿಂದೂ ಸಂಘಟನೆಗಳು ಮಾಡಿರುವಂತ ಕೆಲಸ ಇದೆಯಲ್ಲ, ಈಗ ಅದನ್ನ ನೋಡಿದಾಗ ಪ್ರತಿಯೊಬ್ಬ ಹಿಂದುವಿನಲ್ಲೂ ಒಂದು ಸ್ವಾಭಿಮಾನ ಮಾಡುತ್ತೆ, ಹೌದು ಸರಿಯಾಗೇ ಮಾಡಿದ್ದಾರೆ, ನಮ್ಮ ಸಂಸ್ಕೃತಿಯ ಪ್ರತಿಬಿಂಬ ಅದು, ಇಡೀ ಜಗತ್ತು ನೋಡಬೇಕು ಅಂತ. ಅದೇ ಕಾರಣದಿಂದ ಆದಿತ್ಯ ಎಲ್ವನ್ನ ಲಾಂಚ್ ಆಗಬೇಕಾದ್ರೂ ಸಹ ಸಮಸ್ತ ಜಗತ್ತು ಲೈವ್ ನಲ್ಲಿ ಕೂತು ನೋಡಬೇಕಾದ್ರೆ ಆದಿತ್ಯ ಎಲ್ವನ್ನ ಲಾಂಚ್ನ ಸಂದರ್ಭದಲ್ಲಿ ಸೂರ್ಯ ಮಂತ್ರವನ್ನ ಪಠಿಸ್ತಾ ರಾಕೆಟ್ ಲಾಂಚ್ ಆಯ್ತು. ಕಾರಣ, ಈಗ ಹಿಂದೂಗಳಲ್ಲೊಂದು ಸ್ವಾಭಿಮಾನ ಬೆಳೆದಿದೆ. ನಮ್ಮ ಸಂಸ್ಕೃತಿಯನ್ನ ಪ್ರತಿಬಿಂಬಿಸ್ಲಿಕ್ಕೋಸ್ಕರ ನಮ್ಮ ಸಂಸ್ಕೃತಿಯನ್ನ ಜಗತ್ತಿನ ಮುಂದೆ ತೋರಿಸ್ಕೊಳ್ಳೋದ್ರಲ್ಲಿ ಯಾವ ಹಿಂಜರಿಕೆ ಅವಶ್ಯಕತೆಯೂ ಇಲ್ಲ ಅಂತ. ಅಂತಹ ಒಂದು ಸ್ವಾಭಿಮಾನದ ಕಿಚ್ಚನ್ನ ಬಿಸುವಂತ, ಸಂಘಟಿತ ಬಲವನ್ನ ಮೂಡಿಸುವಂತ, ಅಂತರ್ಪ್ರವಾಹದಂತೆ ಕೆಲಸ ಮಾಡ್ತಾ ಇರುವಂತಹದ್ದು ನಮ್ಮ ಹಿಂದೂ ಸಂಘಟನೆಗಳು. ಈ ಕೆಲಸಗಳ ಪರಿಣಾಮದಿಂದ ಈ ಕೆಲಸಗಳ ಪರಿಣಾಮದಿಂದ ಇವತ್ತಿನ ದಿನ ಬಹಳ ಹೆಮ್ಮೆಯಿಂದ ಹಿಂದೂ ಸಮಾಜ ಹೇಳಬಹುದು, ಹೌದು ಹಿಂದೂಗಳು ಸಂಘಟಿತರಾಗಿದ್ದೀವಿ. ಎಷ್ಟರ ಮಟ್ಟಿಗೆ ಸಂಘಟಿತರಾಗಿದ್ದೀವಿ ಅಂದ್ರೆ ನಮ್ಮ ಪ್ರತಿಯೊಂದು ಹೋರಾಟಕ್ಕೂ ಪ್ರತಿಫಲ ಈಗ ಕಾಣಿಸ್ತಾ ಇದ್ದಾವ ನಮಗೆ. ಐನೂರು ವರ್ಷಗಳ ಕಾಲ ಹೋರಾಡ್ತಾ ಇದ್ವಿ ನಮ್ಮ ರಾಮ ಮಂದಿರಕ್ಕೋಸ್ಕರ. ಇದೇ ರೀತಿಯ ಮೆರವಣಿಗೆನಲ್ಲಿ, ಇದೇ ರೀತಿಯ ಕಾರ್ಯಕ್ರಮದಲ್ಲಿ, ಇದೇ ರೀತಿಯ ಡಿಜೆಗಳಲ್ಲಿ ನಾವು ಹಾಡುಗಳನ್ನ ಹಾಕೊಂಡು ತಿರುಗಾಡ್ತಾ ಇದ್ವಿ, ಬನಾಯಂಗೆ ಮಂದಿರ ಅಂತ. ಇವತ್ತಿನ ದಿನ ಹೆಮ್ಮೆ ಅಂತ ಹೇಳಬೇಕು. ಮುಂದಿನ ವರ್ಷ ಅದೇ ಅಯೋಧ್ಯೆ, ಅದೇ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರದ ನಿರ್ಮಾಣ ಆಗ್ತದೆ. ಮುಂದಿನ ವರ್ಷ ಜನವರಿಗೆ ರಾಮನವಮಿಯನ್ನ ಅದೇ ರಾಮ ಮಂದಿರದಲ್ಲಿ ಆಚರಿಸೋದು ನಾವು ಅಂತ ಸಮಸ್ತ ಹಿಂದೂ ಸಮಾಜ ಹೆಮ್ಮೆಯಿಂದ ಹೇಳುವಂತ ಸಂದರ್ಭ ಈಗ ಬಂದಿದೆ. ಈಗ ಹಿಂದೂಗಳ ಹೆಮ್ಮೆ ಅಂತ ಹೇಳ್ಕೊಳ್ಬೇಕು. ಐನೂರು ವರ್ಷದ ಹೋರಾಟದ ಪ್ರತಿಫಲ ರಾಮ ಮಂದಿರ ವಾಪಸ್ ಬರ್ತಾ ಇದೆ.
ಅನೇಕ ಅನೇಕ ವರ್ಷದ ಹೋರಾಟದ ಪ್ರತಿಫಲ ಕಾಶ್ಮೀರದಲ್ಲಿ ಮತ್ತೊಮ್ಮೆ ತಾಯಿ ಶಾರದಾ ಪೀಠ, ಶಾರದಾ ಮಂದಿರ ನಿರ್ಮಾಣ ಆಗಿದೆ. ಇಷ್ಟು ವರ್ಷ ಹೇಳ್ತಾನೆ ಇದ್ವಿ, ನಮ್ಮ ಮಕ್ಕಳಿಗೆ ಸಂಸ್ಕಾರ ಶಿಬಿರದಲ್ಲಿ ಹೇಳಿಸ್ತಾನೆ ಇದ್ವಿ, ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ಕಾಶ್ಮೀರದಲ್ಲಿ ನೆಲೆಸಿರ್ತಾಳೆ ತಾಯಿ ಶಾರದೆ ಅಂತ. ಈಗ ಅವರು ಕಣ್ ತುಂಬಿಸುವಂತೆ ತೋರಿಸ್ಬೋದು, ಕಾಶ್ಮೀರದಲ್ಲಿದ್ದಾಳೆ ನೋಡು ತಾಯಿ ಶಾರದೆ, ಆಕೆ ದೇವಸ್ಥಾನ ನಿರ್ಮಾಣ ಆಗಿದೆ ಕಾಶ್ಮೀರದಲ್ಲಿ ಅಂತ. ಕಾಶ್ಮೀರದಲ್ಲಿ ಮೊನ್ನೆ ಮೊನ್ನೆ ಇದೇ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾಶ್ಮೀರದಲ್ಲಿ ಆಚರಿಸಿದ್ದಾರೆ. ಅದರ ವಿಡಿಯೋ ಎಲ್ಲೆಡೆ ಹರಡ ಹರಿದಾಡ್ತಾ ಇದೆ. ಅದೇ ಕೆಲವು ವರ್ಷಗಳ ಹಿಂದೆ ಅದೇ ಕಾಶ್ಮೀರದಲ್ಲಿ ಘೋಷಣೆಗಳು ಮೂಡಿದ್ವು. ಕೇವಲ ಮೂವತ್ತು ವರ್ಷಗಳ ಹಿಂದೆ ಯಾವ ಘೋಷಣೆಗಳು? ಕಾಶ್ಮೀರದ ಪಂಡಿತರೇ, ನಿಮ್ಮ ಹೆಣ್ಣು ಮಕ್ಕಳನ್ನ ಇಲ್ಲೇ ಬಿಟ್ಟು ನೀವು ಜಾಗ ಖಾಲಿ ಮಾಡಿ. ಕಾಶ್ಮೀರ.